ಹಾಯ್ ಎಲ್ಲರಿಗೂ ನಮಸ್ಕಾರ. ಅಡುಗೆ ಮನೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನಿವತ್ತು ಆಲೂ ಆಲೂ ಪರೋಟ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅದನ್ನು ಏನೇನು ಹ್ಯಾಕ್ ಮಾಡಾಕೊಂತೇನೆ ಅಂತ ತೋರಿಸ್ತೇನೆ ಬರ್ರಿ. ಅದಕ್ಕಿಂತ ಮೊದಲ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ ಒತ್ತಿ ಪ್ರೆಸ್ ಮಾಡ್ರಿ, ನನಗೆ ಪ್ಲೀಸ್ ಸಪೋರ್ಟ್ ಮಾಡ್ರಿ. ನೋಡ್ರಿ, ಈಗ ನಾನು ಚಪಾತಿ ಹಿಟ್ಟನ್ನು ನಾದಿಟ್ಕೊಂಡಿದ್ದೆ, ಅದು ಚಲೋ ನಂಗೆ ನೆಂದೈತಿ. ಅದನ್ನ ಈಗ ಉಳ್ಳಿ ಮಾಡಿ ಇಟ್ಕೊಂಡೇನಿ. ಹಂಗ ಒಂದು ಒಂದ್ ನಾಲ್ಕು ಬಟಾಟಿ ಬೇಯಿಸಿ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಸಣ್ಣಗೆ ಒಂದು ಈರುಳ್ಳಿ ಕಟ್ ಮಾಡಿಕೊಂಡು, ಟೊಮೆಟೊ ಹಣ್ಣು ಕಟ್ ಮಾಡಿಕೊಂಡು, ಅದಕ್ಕೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಇದನ್ನೆಲ್ಲ ಒಗ್ಗರಣೆ ಹಾಕಿ ಕೊತ್ತಂಬರಿ ಕೊತ್ತಂಬರಿ ಸಣ್ಣ ಕಟ್ ಮಾಡಿ ಉದುರಿಸಿ ಅದನ್ನೆಲ್ಲ ಸರಿಯಾಗಿ ಸ್ಮ್ಯಾಶ್ ಮಾಡಿ ಉಂಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಇದ್ರೊಳಗೆ ತುಂಬಿ ಲಟ್ಟಿಸಿ ಎಣ್ಣೆ ಹಚ್ಚಿ ಬೇಯಿಸ್ತೀನಿ. ಇದಕ್ಕಿಂತ ಮೊದಲು ಒಂಥರ ಒಂದು ಪರೋಟ ಮಾಡೋದು ಹೇಳಿದ್ದೆ ನಾನು, ಆದ್ರೆ ಅದನ್ನ ಹಿಟ್ಟೊಳಗ ಎಲ್ಲ ಹಾಕಿ ನಾದಿ ಮಾಡಿದ್ದೆ. ಅದನ್ನ ಈ ಈ ಸಲ ಇದನ್ನ ಇದ್ರೊಳಗೆ ತುಂಬಿ ಮಾಡ್ತೇನೆ. ಇದಕ್ಕೆ ಕಾಂಬಿನೇಷನ್ ಟೊಮೆಟೊ ಚಟ್ನಿ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಮೊದ್ಲು ಇದನ್ನ ಮಾಡಿ ಆಮೇಲೆ ಟೊಮೆಟೊ ಚಟ್ನಿ ಮಾಡಿ ನಿಮಗೆ ತೋರಿಸ್ತೇನೆ ಬರ್ರಿ.